Beware in business series ಮಾಡ್ತಾ ಬರ್ತಾ ಇದ್ದೀವಿ. ಆ ಸೀರೀಸ್ ಅಷ್ಟರಲ್ಲೂ ಅಷ್ಟು ಎಪಿಸೋಡಲ್ಲಿ ನಾವು ಮಾತಾಡಿರೋದು ಮೋಸ ಮಾಡುವವರು ಇರ್ತಾರೆ, ಹಾಗಾಗಿ ನಾವು ಎಚ್ಚೆತ್ಕೊಳ್ಬೇಕು ಅಂತ. ಫಸ್ಟು Yogatma Srihariಯನ್ನು welcome ಮಾಡೋಣ. ಅದಾದಮೇಲೆ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಹೇಳ್ತೀನಿ. Sir, welcome to the show. ನಾನೀಗ ಹೇಳ್ದಂಗೆ ಮೋಸ ಮಾಡುವವರು ಇರ್ತಾರೆ, ನಾವು ಎಚ್ಚೆತ್ಕೊಳ್ಬೇಕು, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ. ಅಂದರೆ ಬಿಸ್ನೆಸ್ ಅಂತ ಹೇಳಿದ್ರೆ ಮೋಸ ಮಾಡೋಕ್ಕೆ ಅಂತಲೇ ಮಾಡೋದ, ನಾವು ಉದ್ಧಾರ ಆಗಬೇಕು, ಆ ಪ್ರಾಸೆಸ್ಸಲ್ಲಿ ಮೋಸ ಮಾಡೇ ಉದ್ಧಾರ ಆಗಬೇಕಾ ಅನ್ನೋ ಒಂದು ಪ್ರಶ್ನೆಗೆ ಒಂದು ವಿರುದ್ಧವಾಗೋ ಅಥವಾ ಆನ್ಸರ್ ಕೊಡೋ ಹಾಗೆ ನಿಲ್ಲೋದು is GSS as a whole. ಇಲ್ಲಿ ನಾನು ವೀಕ್ಷಕರಿಗೆ ಹೇಳಬೇಕು, ನಾವು ಇದು GSS ಮಾಧ್ಯಮ, ಹಾಗಾಗಿ GSS ಬ್ರ್ಯಾಂಡನ್ನು ಪ್ರಾಪಗೇಟ್ ಮಾಡಲಿಕ್ಕೆ ಅಂತ ಖಂಡಿತ ಅಲ್ಲ. ಏನು ನಡೀತಾ ಇದೆ, ಸತ್ಯಾಸತ್ಯತೆಗಳೇನಿದೆ ಅದನ್ನು ನಿಮಗೆ ತಿಳಿಸೋ ಪ್ರಯತ್ನ. ಬಿಸ್ನೆಸ್ನ ಹೀಗೂ ಮಾಡಬಹುದಾ, ವ್ಯಾಪಾರವನ್ನು ಹೀಗೂ ಮಾಡಬಹುದಾ ಅನ್ನೋದಕ್ಕೆ ಒಂದು ನಿದರ್ಶನ GSS projects. ಅದರ ಚೇರ್ಮನ್ ಶ್ರೀಹರಿ ಅವರು, ಅವರ ಐಡಿಯಾಲಜೀಸ್, ಅವರ ಎಥಿಕ್ಸ್, ಆ ವ್ಯಾಲ್ಯೂ ಸಿಸ್ಟಮ್ ಅವ್ರು ಕ್ರಿಯೇಟ್ ಮಾಡ್ಕೊಂಡಿರುವಂಥದ್ದು, ಅವರೇ ಹಾಕೊಂಡಿರುವಂತಹ ಒಂದಷ್ಟು ಲಿಮಿಟೇಷನ್ಸ್, ಬಿಸ್ನೆಸ್ನಲ್ಲಿ ಈ ಗೆರೆ ದಾಟ್ ನಾನು ಹೋಗಬಾರ್ದು ಅಂತ ಅಂದ್ಕೊಂಡಾಗ ಏನಾಯಿತು ಅದನ್ನು ಇವತ್ತು ನಿಮ್ಮಿಂದ ತಿಳ್ಕೊಳ್ಳೋ ಕುತೂಹಲ, ನಮ್ಮ ವೀಕ್ಷಕರಿಗೆ ತಿಳಿಸೋ ಕುತೂಹಲ. ಯಾಕೆಂದರೆ ನಮ್ಮ ಆಡಿಯನ್ಸಲ್ಲಿ ನಾನಿವತ್ತು ಒಂದು ಡೇಟಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನೆಲ್ನ ನೋಡ್ತಾ ಇರುವಂತಹ ಏಜ್ ಗ್ರೂಪ್ ಮೆಜಾರಿಟಿ ನೋಡಿದ್ರೆ 25 to 50, 45 to 50 ಇದ್ದಾರೆ. 25 ಇಯರ್ಸಿಂದ 50 years, which is prime age where ಅವರಿಗೆ ನನ್ನ ಜೀವನನ ಸೆಟಲ್ ಮಾಡ್ಕೊಳ್ಬೇಕು, ಇದನ್ನೆಲ್ಲ ಇದನ್ನು ಮಾಡಬೇಕು, ಈ ವೆಂಚರ್ ಕೈ ಹಾಕಬೇಕು, ದುಡ್ಡು ಮಾಡಬೇಕು, ಲೈಫ್ ಸಖತ್ತಾಗಿರಬೇಕು ಅಂತ ಆಸ್ಪಿರೇಷನ್ ತುಂಬ ಇರುತ್ತೆ. ಸೊ ಆನ್ that note, ವ್ಯಾಪಾರನ ಹೇಗೂ ಮಾಡೋಕ್ಕೆ ಸಾಧ್ಯನಾ ಅನ್ನೋದಾದರೆ GSS ಹೇಗೆ ಮಾಡ್ತಿದೆ ಅನ್ನೋದನ್ನು ನಿಮ್ಮ ಎಕ್ಸ್ಪೀರಿಯನ್ಸ್ನ, ಕೇಸ್ ಸ್ಟಡೀಸ್ನ ಇವತ್ತಿನ ಎಪಿಸೋಡ್ನ ನಮ್ಮ ಜೊತೆ ಹಂಚ್ಕೊಳ್ಬೋದಾ?
ವ್ಯಾಪಾರಂ ದ್ರೋಹ ಚಿಂತನಂ ಅಂತ ಇದೆ. ಇದೊಂದು ಸೇಯಿಂಗ್. ವ್ಯಾಪಾರ ಅಂದರೆ ದ್ರೋಹ ಬಗೆಯೋದು ಅಂತ. ಅದು ಯಾರೋ ಮೂಢರು ಮಾಡಿರುವಂತಹ ಒಂದು ಸ್ಟೇಟ್ಮೆಂಟ್. ಸಂಸ್ಕೃತದಲ್ಲಿ ಇದನ್ನ ಹೇಳಿದೀವಿ ಅಂದ ತಕ್ಷಣ ಇದು ನಿಜ ಅಂತಲ್ಲ. ತುಂಬ ಜನ ತುಂಬ ಆರ್ಗನೈಸ್ಡ್ಲಿ, ಎಥಿಕಲಿ, ವ್ಯಾಲ್ಯೂ ಬೇಸ್ಡಲ್ಲಿ ಇವತ್ತಿಗೂ ಮಾಡಿದವರಿದ್ದಾರೆ. ಇರುವಂತಹ ರಿಸೋರ್ಸ್ಗಳನ್ನು ಬಳಸ್ಕೊಂಡು ಚೆನ್ನಾಗಿ ಬೆಳೆದವರಿದ್ದಾರೆ, ಸಾವಿರ ಪಟ್ಟು ಬೆಳೆದವರಿದ್ದಾರೆ, ಆದರ್ಶಗಳಾಗಿರೋರು ಇದ್ದಾರೆ. ಸಣ್ಣ ಪುಟ್ಟ ಹಿಕಪ್ಸ್ ಡೆಫಿನೆಟ್ಲಿ ಇರುತ್ತೆ. ನಮ್ಮಲ್ಲೂ ಅಂಥದ್ದೇ ಸೀನ್ಸ್. ನಾವೊಂದು ಐಡಿಯಾಲಜಿ ಹಾಕ್ಕೊಂಡ್ವಿ. ಏನಂತಂದರೆ, ನಾನು ಈ ಬಿಸ್ನೆಸ್ಗೆ ಬಂದದ್ದೇನೆ ಯಾರೂ ಮೋಸ ಹೋಗಬಾರ್ದು ಅನ್ನುವ ಒಂದು ಐಡಿಯಾಲಜಿ ಇಟ್ಕೊಂಡು.
ಓಕೆ.
ನನ್ನ ಅನುಭವಗಳಲ್ಲಿ ನಾನು ಎಲ್ಲಿ ಒಂದು ಸೈಟ್ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದೆ BDAನಲ್ಲಿ, ಅದಾಗಲಿಲ್ಲ. ನನ್ನ ದುಡ್ಡು ಕಟ್ಟಿದ ಮೇಲೆ ನಂಗೆ ಅದು ಕೋರ್ಟ್ ಕೇಸ್ ಇದೆ ಅಂತ ಗೊತ್ತಾಯಿತು. ಆಮೇಲೆ ಕಟ್ಟಿದ ದುಡ್ಡೆಲ್ಲ ಹೋಯಿತು, ನಮ್ಮ ಮನೆ ಮಾರ್ಕೊಂಡ್ವಿ. ಇದೆಲ್ಲ ನನ್ನ ನೋವುಗಳು.
ಓಕೆ,
ನನಗೆ ಆಗಿರುವ ನೋವು ಯಾರಿಗೂ ಆಗಬಾರ್ದು ಅಂತ ನಾನು ಈ ಲೈನಿಗೆ ಬಂದದ್ದು ಐಡಿಯಾಲಜಿ
ಗ್ರೇಟ್. ಅದಕ್ಕೆ ಆ ಊರನ್ನೇ ಬಿಟ್ಟು ಮೈಸೂರಿಗೆ ಬಂದ್ರಿ ನೀವು ಇಲ್ಲಿ.
ಕೆಲವು ಇನ್ಸ್ಟೆನ್ಸಸ್ ಇನಿಷಿಯಲ್ ಡೇಸ್ ನಾವು ಮಾರ್ಕೆಟಿಂಗ್ ಎಲ್ಲ ಮಾಡ್ತಾ ಇದ್ವಿ. ಆಮೇಲೆ ಅನುಭವ ಬರ್ತಾ ಬರ್ತಾ ಒಂದೊಂದು ಸಣ್ಣ ಸಣ್ಣ ಪ್ರಾಪರ್ಟಿ ನಾವೇ ಮಾಡೋಕ್ಕೆ ಶುರು ಮಾಡಿದ್ವಿ, ಡೆವಲಪ್ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅಂತಹ ಒಂದು ಕೇಸ್ ಹಿಸ್ಟ್ರಿ ಬಹುಶಃ 10 ವರ್ಷದ ಮುಂಚೆ ಹರ್ಬಲ್ ವಿಲೇಜ್ ಅಂತ ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಮಾಡುವಾಗ ನಾವು ಶುರು ಮಾಡುವಾಗಲೇ ಮಾರಾಟ ಶುರು ಮಾಡಿಬಿಡ್ತಾ ಇದ್ವಿ. ಹಣ ಬೇಕು, ಪ್ರಾಜೆಕ್ಟ್ ನಡೆಸ್ಲಿಕ್ಕೆ ಹಣ ಬೇಕು, ತುಂಬಲಿಕ್ಕೆ ಹಣ ಬೇಕು, ನಮಗೆ ಪ್ರಾಪರ್ಟಿ ಅವರಿಗೆ ಕೊಡ್ಲಿಕ್ಕೆ ಹಣ ಬೇಕು, ಇದೆಲ್ಲ ಬೇಕಾಗಿದ್ದರಿಂದ ಮಾರ್ಕೆಟಿಂಗ್ ಶುರು ಮಾಡಿಬಿಡ್ತಾ ಇದ್ವಿ. ಶುರು ಮಾಡಿದ ಮೇಲೆ ಎಷ್ಟೋ ಜನ ಲೇಔಟನ್ನು ಕಲ್ಲು ನೆಟ್ಟಿದ ತಕ್ಷಣ ದುಡ್ಡು ಕೊಟ್ಬಿಡೋರು. ಕಡಿಮೆ ಇರೋದು ಇನಿಷಿಯಲ್ ಡೇಸು, ಮಧ್ಯ ಜಾಸ್ತಿ ಆಗೋದು, ಎಂಡ್ಗೆ ಪ್ರಾಜೆಕ್ಟ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಇನ್ನೂ ಜಾಸ್ತಿ ಆಗೋದು. ಸೊ ನಾವು ಒಂದಷ್ಟು ಜನಕ್ಕೆ ಮಾರಿದ್ವಿ. ಅದರಲ್ಲಿ ಒಂದು ರೆಫರೆನ್ಸು, ಒಂದು ಪರ್ಟಿಕ್ಯುಲರ್ ಕೇಸ್ ಹಿಸ್ಟ್ರಿ ತಗೋತೀನಿ. ಒಂದು ರೆಫರೆನ್ಸಲ್ಲಿ, ನನ್ನ ಸ್ನೇಹಿತರ ರೆಫರೆನ್ಸಲ್ಲಿ ರೈಲ್ವೇಸಿಂದ ಒಂದು ಟೀಮ್ ಬಂತು, ಒಂದು 10 ಜನ ಇನ್ವೆಸ್ಟ್ ಮಾಡಿದ್ರು ನಮ್ಮ ಹತ್ರ. ಒಂದು ವಾಯ್ಸಲ್ಲಿ ಅಷ್ಟೇ, ಒಬ್ಬರು ಸ್ನೇಹಿತರ ವಾಚಿಂಗಲ್ಲಿ ನಮ್ಮ ಹತ್ರ ಬಂದು ತೊಗೊಂಡ್ರು. ಇವತ್ತಿಗೂ ಆ ಸ್ನೇಹಿತ ನಂಗೆ ತುಂಬ ಚೆನ್ನಾಗಿದ್ದಾನೆ, ರಾಜೀವ್ ಅಂತ. ಅವ್ರು ಹೇಳದ ಮೇಲೆ ಬಂದು ತಗೊಂಡ್ರು. ಸೈಟ್ ನೋಡಿದ್ರು, ಒಪ್ಪಿಗೆ ಆಯಿತು, ಜಾಗ ಒಪ್ಪಿಗೆ ಆಯಿತು, ಕನ್ವಿನ್ಸ್ ಆಯಿತು, ರೇಟ್ ಆಯಿತು, ಅಗ್ರಿಮೆಂಟ್ ಆಯಿತು. ಅವರ ಪ್ರಕಾರ ನಾವು ನಮ್ಮ ಆಬ್ಲಿಗೇಷನ್ಸ್ ಅಂದರೆ ನಾವು ಯಾವಾಗ ಯಾವಾಗ ಲೇಔಟ್ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಬೇಕಾಗಿತ್ತು, ಅದನ್ನ ಹಾಕಿದ್ದೀವಿ, ಅದರ ಪ್ರಕಾರ ನಡೆದಿದ್ದೀವಿ. ಅವರು ಪೇಮೆಂಟ್ ಕೊಡಬೇಕಾಗಿತ್ತು, ಇಷ್ಟು ದಿನದಲ್ಲೂ 90 ಡೇಸ್ ಪೇಮೆಂಟ್ ಅಂತ ಮಾತಾಡ್ಕೊಂಡಿರ್ತೀವಿ, ಅದಕ್ಕೆ ಅಗ್ರಿಮೆಂಟ್ ಆಗಿರ್ತೀವಿ. 90 ಡೇಸ್ ಒಳಗೆ ಕೊಡಲಿಲ್ಲ ಅಂದರೆ ಏನು ಅಂದರೆ ಅದಕ್ಕೆ as per law, as per ಇದು ಮೊರೆಲ್ಸು ನಾವೊಂದು 18%, 12% ಹೀಗೆ ಹಾಕ್ಕೊಂಡಿರ್ತೀವಿ, ಮ್ಯೂಚುವಲಿ ಅಗ್ರೀಡ್ ಅಪಾನ್. ಮತ್ತು ಅಗ್ರಿಮೆಂಟಲ್ಲಿ ಎಲ್ಲರೂ ಓದಿರ್ತಾರೆ, ನೀವು ಇಂತಿಷ್ಟು ದಿನದೊಳಗೆ ಕೊಡಲಿಲ್ಲ ಅಂತಂದರೆ ನೀವು ಡಿಲೇ ಮಾಡಿದಾಗ ಡಿಲೇಡ್ ಪೀರಿಯಡ್ಗೆ ಇಂಟ್ರೆಸ್ಟ್ ಇದೆ. ಸೊ ಹಣ ನಿಮ್ಮಿಂದ ಬಂದಿದ್ದಿದ್ರೆ ನನಗೆ ಆ ಹಣವನ್ನು ನಾನು ಬಳಸಿದ್ದಿದ್ರೆ, ಇಲ್ಲದೇ ಇದ್ದರೆ ನಾನು ಹೊರಗಡೆಯಿಂದ ತರಬೇಕು ಸಾಲ ಅಂತ ಇದೊಂದು ಕಂಡೀಷನ್. ತಪ್ಪಿಲ್ಲ, it is by moral correct, by morals correct, ಇದು ಬೈ ಲೀಗಲಿನೂ ಕರೆಕ್ಟ್. ಯಾವುದೇ ಸರ್ಕಾರ ಇದಕ್ಕೆ ವಿರುದ್ಧ ಇಲ್ಲ, ಸರ್ಕಾರನೋ ಲಾನೋ ಅಥವಾ ಗ್ರಾಹಕರೋ ಇದರ ವಿರುದ್ಧ ಇಲ್ಲ. It is real estate ಅಥವಾ any transaction for that matter. ಒಂದು ಪರ್ಟಿಕ್ಯುಲರ್ ಡೇ ಏನಾಯಿತು, ಅವ್ರಿಗೆ ಆ ಟೀಮಲ್ಲಿ ಕೆಲವು ಜನ ರಿಜಿಸ್ಟರ್ ಮಾಡ್ಕೋಬೇಕಾಗಿತ್ತು. ಅವರು ಒಂದು 5-6 ತಿಂಗಳು ರಿಜಿಸ್ಟ್ರೇಷನ್ಗೆ ಆಗಲಿಲ್ಲ, ಅವರಿಗೆ ಹಣ ಹೊಂದಕ್ಕೆ ಆಗಲಿಲ್ಲ. ಕಾರಣಾಂತರಗಳಿಂದ ಅವ್ರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಲ್ಲ. ಒಬ್ಬೊಬ್ಬರದ್ದು ಒಂದೊಂದು ಕಾರಣ. ಆದರೆ ಒಟ್ಟಿಗೆ ಬಂದರು 5 ಜನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗಿತ್ತು. ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗಿದ್ದ ದಿನ ನಮ್ಮಲ್ಲಿ ಅಗ್ರಿಮೆಂಟ್ ತೋರಿಸ್ಬಿಟ್ಟು ಅಗ್ರಿಮೆಂಟಲ್ಲಿ ನೀವು ಇಷ್ಟು ಎಕ್ಸ್ಟ್ರಾ ಹಣವನ್ನು ಕೊಡಬೇಕು ಫಾರ್ the delayed period ಅಂತ ಹೇಳಿದ್ರು. ಫ್ರಿಕ್ಷನ್ ಆಯಿತು, ಅವ್ರು ಪ್ರಿಪೇರ್ ಆಗಿರಲಿಲ್ಲ. ಅವ್ರು ಅಂದ್ಕೊಂಡ್ರು ನನ್ನ ಹಳೆ ರೇಟಲ್ಲೇ ಕೊಡ್ತಾರೆ, ನಮ್ಮವ್ರು ಅಂದ್ಕೊಂಡ್ರು ನಾವು ನಿಮ್ಗೆ 5 ತಿಂಗಳು ಮುಂಚೆ ನೀವು ಕೊಡಬೇಕಾಗಿದ್ದದ್ದು 5-6 ತಿಂಗಳು ಡಿಲೇ ಆಗಿದ್ದು, ಡಿಲೇಡ್ ಪೀರಿಯಡ್ಗೆ ಇಂಟ್ರೆಸ್ಟ್ ಕೊಡಬೇಕು. ಒಪ್ಪಿಗೆನೂ ಆಯಿತು. ಒಲ್ಲದ ಮನಸ್ಸಿಂದ, ಇಷ್ಟ ಇಲ್ಲದೆ ಇರುವ ಮನಸ್ಸಿಂದ ಅವ್ರು ಆಯಿತು ಒಪ್ಕೊಂಡ್ರು.
ಸರಿ, ಅದೆಲ್ಲ ಕೊಡ್ತೀನಿ ಅಂತಾಯಿತು, ದುಡ್ಡು ಕೊಟ್ಟರು, ರೆಸೀಟ್ಗಳು ಫೈನಲ್ ಎಲ್ಲ ಆಯಿತು. ನಾನು ರಿಜಿಸ್ಟ್ರೇಷನ್ಗೆ ಕರ್ಕೊಂಡು ಹೋಗಬೇಕು. ಇದಿಷ್ಟು ಪ್ರೋಸೆಸ್ಸಲ್ಲಿ ನಾನಿಲ್ಲ.
ಓಕೆ.
ಇದೆಲ್ಲ ನಮ್ಮ ಆಫೀಸ್ ನೋಡ್ಕೋತಾ ಇತ್ತು, ನನ್ನ ಬ್ರದರ್ ನೋಡ್ಕೋತಾ ಇದ್ರು. ನಾನು ರಿಜಿಸ್ಟ್ರೇಷನ್ಗೆ ಬರ್ತೀನಿ ಅಷ್ಟೇ, ಯಾಕಂದರೆ ಪ್ರಾಪರ್ಟಿ ನನ್ನ ಹೆಸರಲ್ಲಿ, ಒಂದು ಆಥರೈಸೇಷನ್ ನನ್ನ ಹೆಸರಲ್ಲಿತ್ತು, ನಾನೇ ಹೋಗಬೇಕಾಗಿತ್ತು ರಿಜಿಸ್ಟ್ರೇಷನ್.
ಓಕೆ.
ನನ್ನ ಕಾರಲ್ಲಿ ಕೂತಾಗ ಹಿಂದೆ 3 ಜನ ಕೂತಿದ್ರು. ಆ 3 ಜನ ಗೊಣಗ್ತಾ ಇದ್ರು. ಆ ಭಾಷೆ ಅರ್ಥ ಆಗ್ತಾ ಇತ್ತು ನನಗೆ, ಫ್ರಸ್ಟ್ರೇಟೆಡ್ ಭಾಷೆ ಅರ್ಥ ಆಗ್ತಾ ಇತ್ತು. ಏನಪ್ಪ ಇದು ಗೊಣಗ್ತಾ ಇದ್ದಾರೆ, ಅವ್ರಿಗೆ ಏನೋ ಒಂದು ಸಮಸ್ಯೆ ಆಗಿದೆ, ಇನ್ಕನ್ವೀನಿಯನ್ಸ್ ಆಗಿದೆ, which they are not prepared. ನಾನು ನನ್ನ ತಮ್ಮನಿಗೆ ಟೆಕ್ಸ್ಟ್ ಮಾಡಿದೆ, ಏನಾಗಿದೆ, they are not speaking in a good language ಅಂತ ಅಂದೆ. ಅದಕ್ಕೆ ಇಲ್ಲ, ಈ ಥರ ಆಯಿತು, ನಾವು ಅವ್ರಿಗೆ ಅಗ್ರಿಮೆಂಟ್ ಪ್ರಕಾರ ಅವರು ಇಷ್ಟು ಇಂಟ್ರೆಸ್ಟ್ ಕೊಡಬೇಕಾಯ್ತು, ಒಬ್ಬರು ಕೊಟ್ಟಿದ್ದಾರೆ ಅಂತ. ಎಷ್ಟು ಜನ? 5 ಜನ ಕೊಟ್ಟಿದ್ದಾರೆ. ಹೀಗೆ ಎಷ್ಟು ಬಂದಿದೆ ಕಲೆಕ್ಷನ್ನು? 2 ಲಕ್ಷ ರೂಪಾಯಿ ಬಂದಿದೆ. 35,000 ರಿಂದ 40,000 ಪರ್ ಪರ್ಸನ್. ಅದು ಅಗ್ರೀಡ್ ಇಂಟ್ರೆಸ್ಟು. ನನಗೆ ಏನಪ್ಪ ಇದು ನಾವು ಮಾರಿದ್ದೀವಿ ಸೈಟು, ನಾನು ಕಲ್ಲು ನೆಟ್ಟಾಗ ಇನ್ನೂ ಲೇಔಟೇ ಆಗದೆ ಇರೋವಾಗ ಇವರೆಲ್ಲ ನಮಗೆ ಹಣ ಕೊಟ್ಟಿದ್ದಾರೆ, ಅದು ಒಂದು ಒಳ್ಳೆ ರೆಫರೆನ್ಸಲ್ಲಿ ತಂದು ಕೊಟ್ಟಿದ್ದಾರೆ, ನಂಬಿಕೆಯಿಂದ ಕೊಟ್ಟಿದ್ದಾರೆ.
ಹ್ಮ್.
ಹಣ ಕೊಟ್ಟಿರೋದು, ಸೈಟ್ ಕೊಟ್ಟಿರೋದು ಓಕೆ, ಆದರೆ ನಂಬಿಕೆಗೆ ರಿಟರ್ನ್ ನಂಬಿಕೆ ಏನಿದೆ? ನಂಗೆ ಮೊದಲೇ ಕೊಟ್ಟಿದ್ದಾರೆ,
ಹೌದು, ಏನು ಡೆವಲಪ್ಮೆಂಟ್ ಆಗಕ್ಕೆ ಮುಂಚೆನೆ
ಮುಂಚೆ ಕೊಟ್ಟಿದ್ದಾರೆ. ಹಾಗಿದ್ರೆ ಅದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋಗೋ ದಿನ ಯಾಕೆ ಅವ್ರು ಬೇಜಾರಲ್ಲಿ ಹೋಗಬೇಕು? ನಾನೊಂದು ಸಣ್ಣ ಪದಾರ್ಥ ತಂದರೆ ಆ ಪದಾರ್ಥ ತಗೊಳ್ಳುವಾಗ ನನಗೆ ಖುಷಿ ಇದೆ, ನಾನು ಖುಷಿಯನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಅವನು ಸೆಲ್ಲರ್ ನನ್ನ ಎಲ್ಲೂ ಇರಿಟೇಟ್ ಮಾಡದೇ ಇರೋ ಹಾಗೆ ನಡ್ಕೋಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಆದರೆ ನಾನು ಸೆಲ್ಲರ್ ಇಲ್ಲಿ ನಮ್ಮಿಂದ ಅವ್ರಿಗೆ ನೋವಾಗ್ತಾ ಇದೆಯಲ್ಲ, ನಂಗಿದಾಯ್ತು. Is it needed ಅಂತ ಕೇಳಿದೆ. ನಾವೆಲ್ಲೂ ಸಾಲ ತಗೊಂಡಿಲ್ಲ, ಬಂದದ ದುಡ್ಡು ಹಾಗೆ ಮ್ಯಾನೇಜ್ ಮಾಡ್ತಾ ಇದ್ದೀವಿ, ಹಾಗಾಗಿ ನಮಗೇನಾದರೂ ಬೇಕಿದೆಯಾ ಇಂಟ್ರೆಸ್ಟು?
ಹ್ಮ್.
ಇಲ್ಲ, this is as per terms ಅಂತ ನನ್ನ ತಮ್ಮ ಆ ಕಡೆಯಿಂದ ಮೆಸೇಜ್ ಕಳಿಸ್ದೆ. As per the terms of the agreement, ನಾವೆಲ್ಲೂ ತಪ್ಪು ಮಾಡಿಲ್ಲ. ಹೌದು, ತಪ್ಪು ಮಾಡಿಲ್ಲ, ಆದರೆ ಅವ್ರು ನಂಬಿಕೆ ಇಟ್ಟು ಕಳಿಸ್ಕೊಟ್ಟಿದ್ದಾರೆ. ಒಂದು 3-4 ತಿಂಗಳು ಲೇಟ್ ಆಗಿರ್ಬೋದು ಅಷ್ಟೇ. ಅಷ್ಟು ಪ್ರಾವಿಷನ್ ನಮ್ಮ ಹತ್ರ ಬೇಡವಾ? ಸಪೋಸ್ ನಾವು ಒಂದು 3-4 ತಿಂಗಳು ಲೇಟಾಗಿ ಲೇಔಟ್ ಡೆವಲಪ್ ಮಾಡಿ ಕೊಟ್ಟರೆ ಅವಾಗ ಅವರೆಲ್ಲ ಸುಮ್ಮನಿರಲ್ವಾ?
ಹ್ಮ್.
ಅವರೆಲ್ಲ ಪೆನಾಲ್ಟಿಗಳು ಹಾಕ್ತಾರ ನಮಗೆ? ಇಲ್ಲ ಅಲ್ವಾ? ಸೊ ಇದೊಂದು ಚರ್ಚೆ ಆಯಿತು. My brother also found the logic here.
Okay.
What do we do ಅಂತ. ಖುಷಿ ಕೊಡೋಣ, ವಾಪಸ್ಸು ನೀನೊಂದು ಟೆಕ್ಸ್ಟ್ ಮಾಡು ಎಲ್ಲರಿಗೂ, management has decided to refund your interest, ನಿಮ್ಮ ಹತ್ರ ತಗೊಂಡಿರುವ ಬಡ್ಡಿಯನ್ನು ವಾಪಸ್ ಕೊಡ್ತಾ ಇದ್ದೀವಿ, ದಯವಿಟ್ಟು ರಿಜಿಸ್ಟ್ರೇಷನ್ ಮುಗಿಸ್ಕೊಂಡು ಹೋಗುವಾಗ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಿ.
Okay, you did it.
ಹಾಂ, ನನ್ನ ತಮ್ಮ ಮೆಸೇಜ್ ಕಳಿಸ್ದ. ಇದಿಷ್ಟು ಪ್ರೋಸೆಸ್ ಆಫ್ ಕಮ್ಯುನಿಕೇಷನ್ ಒಂದು 5 ನಿಮಿಷ ಹಿಡಿದಿದೆ.
ನೀವು ಕಾರಲ್ಲಿ ಟ್ರಾವೆಲ್ ಮಾಡುವಾಗಲೇ?
ನಾನು ಟ್ರಾವೆಲ್ ಮಾಡುವಾಗಲೇ ನಾನು ಫ್ರಂಟ್ ಸೀಟಲ್ಲಿ ಕೂತ್ಕೊಂಡಿದ್ದೆ, ಹಾಗಾಗಿ ಅಕ್ಕಪಕ್ಕದವ್ರು ಏನು ಗೊತ್ತಾಗಿಲ್ಲ.
ಹ್ಮ್.
ನಾನು ವಾಪಸ್ಸು ಅಷ್ಟೊತ್ತಿಗೆ ನನ್ನ ತಮ್ಮ ಅವ್ರಿಗೆ ಮೆಸೇಜ್ ಕಳಿಸ್ದ. ಇದೆಲ್ಲ 5 ನಿಮಿಷದಲ್ಲಿ ಮುಗಿದೋಯ್ತು. ಆದರೆ ಹಿಂದಿನ ಸೀಟಿನ ಖುಷಿ ನೋಡಿದೆ.
So beautiful, excite ಆಗಿಬಿಟ್ರು. ಅದರಲ್ಲಿ ಒಬ್ಬರು ಅಳೋ ಶುರು ಮಾಡಿಬಿಟ್ರು. ನಾನೊಂದು 30-40 ಸಾವಿರ ಕೊಡಬೇಕು, ಇರಲಿಲ್ಲ, ಎಲ್ಲಿಂದ ಸಾಲ ತಗೊಂಡು ಕೊಡಲಿ, ಯಾರಿಂದ ಸಾಲ ತಗೊಳ್ಳಿ, ಅದು 30,000 ತೀರಿಸೋದು ಹೇಗೆ? ನನಗೆ ಎಂಥ ಕೆಲಸ ಮಾಡಿಬಿಟ್ನಪ್ಪ ನಾನು, ಸಾಲ ಬಡ್ಡಿ ತಗೊಂಡ್ಬಿಟ್ವಿ, ತಗೋಬಾರ್ದಲ್ವಾ ಅಂತ ಅನ್ನಿಸ್ಬಿಡ್ತು. ಅವ್ರು ತಗೊಂಡು ಒಂದು ಸೈಟ್ ತೊಗೊಂಡು ಹೋಗ್ಬೇಕಾದ್ರೆ ಎಂಥ ಖುಷಿ ಇರಬೇಕು. 10 ಲಕ್ಷ ರೂಪಾಯಿ ಸೈಟ್ ತಗೋತಾ ಇದ್ದಾರೆ. ಆ 10 ಲಕ್ಷದ ಸೈಟ್ ತಗೋಬೇಕಾದ್ರೆ ಅಷ್ಟು ಖುಷಿ ಇರಬೇಕು. ನಾವೊಂದು ವೆಹಿಕಲ್ ತೊಗೊಂಡ್ರೆ ಪೂಜೆ ಮಾಡಿ ಕಳಿಸ್ಕೊಡ್ತಾರೆ, ಮಂಗಳಾರತಿ ಮಾಡಿ ಕಳಿಸ್ಕೊಡ್ತಾರೆ, ಹೂವು ಇಟ್ಟು ಕಳಿಸ್ಕೊಡ್ತಾರೆ, ಗಿಫ್ಟ್ಸ್ ಕೊಡ್ತಾರೆ, ಚಾಕ್ಲೇಟ್ಸ್ ಕೊಡ್ತಾರೆ. ಆದರೆ ನಾನು ಇದು ತೊಗೊಂಡು ಹೋಗ್ತಾ ಇರ್ಬೇಕಾದ್ರೆ ಅವ್ರಿಗೆ ಏನೂ ಇಲ್ವಲ್ಲಪ್ಪ, ನೋವಿನಿಂದ ಕಳಿಸ್ಕೊಡ್ತಾ ಇದ್ದೀವಲ್ಲ ಅಂತ ಅನ್ನಿಸ್ಬಿಡ್ತು. We started rectifying. ಅವತ್ತಿನ ಆ ಜನರ ಖುಷಿ ನೋಡಿದ್ವಿ. ಅದಾದಮೇಲೆ ಬಹುಶಃ ಇವತ್ತಿನವರೆಗೆ ನಾವೆಲ್ಲೂ ಬಡ್ಡಿ ಚಾರ್ಜ್ ಮಾಡಿ.
ಇಲ್ಲಿ I would like to ask you, business ಅಂದಾಗ ಆ ಒಂದು ಸಣ್ಣ ಪುಟ್ಟ ಮಾರ್ಜಿನ್ ಅಥವಾ ಈ ಒಂದು ಪೆನಾಲ್ಟಿ ಆ ಥರ ಅಂದಾಗ that is one extra income for the organisation to run the organisation.
Correct. Correct. Need, greed. ಮೊದಲನೇದು ನಾನು ಮಾರಿರುವುದಿದೆಯಲ್ಲ, ನನಗೆ ನೀಡ್. ಬಹುಶಃ ನಾನು ಇನ್ನೊಂದು ಕಡೆ ಲೋನ್ ತಗೊಂಡಿದ್ದಿದ್ರೆ ಆ ಲೋನನ್ನು ಮ್ಯಾಚ್ ಮಾಡೋಕ್ಕೆ ನಾನು ಎಕ್ಸ್ಟ್ರಾ ತಗೋತಾ ಇದ್ದೀನಲ್ಲ, ಅಲ್ಲೂ ನಂಗೆ ಗಿಲ್ಟ್ ಕಾಡ್ತಾ ಇರಲಿಲ್ಲ.
ಅದು ನೀಡೇ ಆಗಿತ್ತು.
ಅದು ನೀಡೆಡ್. ಈಗ ನಾನು ಲೋನ್ ಎಲ್ಲೂ ತಗೊಂಡಿಲ್ಲ, ಈ ಬಡ್ಡಿಯನ್ನು ತಗೊಂಡಿದ್ದೀನಿ, ಅದು ನನ್ನ ಗ್ರೀಡ್. ಸೊ ಆ ನೀಡ್ ಅಂಡ್ ಗ್ರೀಡನ್ನು ಬೈಫರ್ಕೇಟ್ ಮಾಡ್ಕೊಂಡ್ಬಿಟ್ರು, ಬೇಕಿಲ್ಲ ನನಗೆ. ಇದಾಯಿತು. ಯಾರಿಗೂ ಅರ್ಥ ಆಗದೆ ಇರೋ ಕೆಲಸ ಏನಂತಂದ್ರೆ, ಇದರಲ್ಲಿ ಅವ್ರು ಯಾರ್ಯಾರು ತಗೊಂಡ್ರು, ಯಾರಿದ್ರ ಅನುಭವಿಸಿದ್ರು, ಅವ್ರು ಸುಮ್ಮನೆ ಇರಲಿಲ್ಲ. ಒಂದು 100 ಜನಕ್ಕೆ ಹೇಳ್ಕೊಂಡು ಬಂದರು, ಅವರಿಂದ ನನಗೆ 100 ಜನರ ಮಾರ್ಕೆಟಿಂಗ್ ಆಯಿತು. ಯಾವ್ದು ಮಾರ್ಕೆಟಿಂಗ್ ಆಗಿದ್ದು? ಈಗ the good quality of GSS was marketed well.
Right.
ನಾನು ತುಂಬ ಕಷ್ಟಪಟ್ಟಿದ್ರು ಆ ಮಾರ್ಕೆಟ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಆ ಒಂದು ಸಣ್ಣ ಗೆಸ್ಚರ್, ಸಣ್ಣದಲ್ಲ ಅದು, but that gesture.
It's a gesture.
But
ಅವತ್ತಿಗೆ ನನ್ನ ಸಂಪಾದನೆ 2 ಲಕ್ಷ ರೂಪಾಯಿ ಜಾಸ್ತಿ ಆಗಿರೋದು 10 ವರ್ಷದ ಮುಂಚೆ. ಆದರೆ ಆ 2 ಲಕ್ಷದ ರಿಟರ್ನ್ ಇನ್ವೆಸ್ಟ್ಮೆಂಟ್ ಅಲ್ಲೇ ಹಾಕಿದ್ರಿಂದ ವಿಶ್ವಾಸ ಜಾಸ್ತಿ ಆಯಿತು. ಪದೇ ಪದೇ ಬಂದು ತಗೊಳ್ಳಿಕ್ಕೆ ಶುರು ಮಾಡಿದ್ರು, 4 ಜನಕ್ಕೆ ಹೇಳಲಿಕ್ಕೆ ಶುರು ಮಾಡಿದ್ರು, GSS ಅಲ್ಲಿ ಹೋಗಿ ತಗೊಳ್ಳಿ, ನಿಮಗೆ ಮೋಸ ಆಗಲ್ಲ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ನಾವು ನೆಮ್ಮದಿಯಿಂದ ಇದ್ದೀವಿ. ಈ ನೆಮ್ಮದಿ ಹಣ ಜಾಸ್ತಿ ಬಂದ್ಬಿಟ್ರೆ ಬರಲ್ಲ. ಇಡೀ ಸಿಸ್ಟಮ್ಮು ಎಲ್ಲರೂ ಒಟ್ಟಿಗೆ ಇರಬೇಕು ಅಂತ. ಒಬ್ಬ ಗ್ರಾಹಕ ಬರುವಾಗ ನಾನು ಹೇಳ್ಬಿಡ್ತೀನಿ, ಬರುವ 5 ನಿಮಿಷಗಳ ಕಾಲ ನಾನು ನೀವು ಒಂದು ವ್ಯಾಪಾರ ಮಾಡ್ತೀವಿ, ಅಷ್ಟೇ ನಮ್ಮಿಬ್ಬರ ಇಂಡಿವಿಜುವಲ್ ಐಡೆಂಟಿಟಿ. ಅದಾದ ಮೇಲೆ ನಾವು ನೀವು ಒಬ್ಬರೇ ಪಾರ್ಟ್ನರ್ಸ್ ಆಫ್ the project. ನಾನು ನಿಮಗೆ ಕೊಡಬೇಕು, ನೀವು ತಗೋಬೇಕು. So we are partners. ನಮ್ಮಿಬ್ಬರಲ್ಲಿ ಭೇದನೂ ಬೇಡ, ಒಬ್ಬರು ದೊಡ್ಡವರು ಒಬ್ಬರು ಚಿಕ್ಕವರು ಬೇಡ. ಅಲ್ಲಿ ನಾನು ಕೊಡ್ತಾ ಇದ್ದೆ, ನೀವು ತಗೋತಾ ಇದ್ದೀರಿ, we are equals. ನೀವೇನು ಬಿಟ್ಟಿ ಕೇಳ್ತಾ ಇಲ್ಲ, ನಾನೇನು ಬಿಟ್ಟಿ ಕೊಡ್ತಾ ಇಲ್ಲ ದೊಡ್ಡವರು ಚಿಕ್ಕವರು ಅನ್ನೋದಕ್ಕೆ. ಸ್ಟೇಟಸ್ ಬರಲ್ಲ ಇಲ್ಲಿ, ಎಜುಕೇಷನ್ ಬರಲ್ಲ, ತುಂಬ ಸ್ಕಿಲ್ಡ್ ಅನ್ಸ್ಕಿಲ್ಡ್ ಬರಲ್ಲ. It is just we are exchange ಅಷ್ಟೇ ಅಷ್ಟೇ.
Exchange of resources.
ಸೊ ಇಲ್ಲಿ ನಮ್ಮ ಅಹಂಕಾರಗಳಿರಬಾರ್ದು, ಗ್ರೀಡ್ ಇರಬಾರ್ದು, ಸಮಾಜದ ಮೇಲೆ ಒಂದು ಸಣ್ಣ ಕಾಳಜಿ ಇರಬೇಕು ಯಾವಾಗಲೂ. ನಮ್ಮನ್ನೇ ನಂಬುದಂಥವ್ರು ಒಂದಷ್ಟು ಖುಷಿಯಿಂದ ಇರಬೇಕು. ನಾವು ಅರ್ಧಂಬರ್ಧ ಮಾಡಿಬಿಟ್ಟು ಓಡೋಟೋದ್ರೆ, ಸಿಸ್ಟಮಿಂದನೇ ಎಕ್ಸಿಟ್ ಆಗಿಬಿಟ್ರೆ ಅಷ್ಟು ಜನ ನಮ್ಮ ನಂಬಿಕೆಯನ್ನು ಕಳ್ಕೊತೀವಿ. ಬರೀ ನಂಬಿಕೆ ನನ್ನ ಕಂಪನಿ ಮೇಲಲ್ಲ, ಸೆಕ್ಟರ್ ಮೇಲೆ ಕಳ್ಕೊಂಡ್ಬಿಡ್ತೀವಿ. ಸೊ ಇಡೀ ಸೆಕ್ಟರಿನ ಜವಾಬ್ದಾರಿಯನ್ನು, ಆ ನಂಬಿಕೆಯನ್ನು ಉಳಿಸುವ ಕೆಲಸ ನನ್ನದಾಗಿತ್ತು, ಮಾಡಿದೆ ಅವತ್ತು. ನನಗೆ satisfaction ಕೊಟ್ಟಿದೆ, ethical satisfaction, legal moral satisfaction ಕೊಟ್ಟಿದೆ ನನಗೆ. ಹಣ ಕಳ್ಕೊಂಡ್ವಿ, ಅದು ನನ್ನೊಬ್ಬನ ಮೆಂಟಲಿ ಬರಬೇಕಾಗಿತ್ತು, ಬರಲಿಲ್ಲ ಅಷ್ಟೇ. ಮೆಂಟಲ್ ಅಷ್ಟೇ ಅದು profit, it was not a physical profit. ಅಷ್ಟು ಜನರ ನೋವಿನ ಸೌಧ ನನಗೆ ಬೇಡ.
<laughs> ಎಂಥ ಪದ ಅದು. I think ಇಷ್ಟೆಲ್ಲ ಕೇಳಿದ್ಮೇಲೆ ಅನಿಸಿದ್ದು, ನಿಮ್ಮ ಬಿಸ್ನೆಸ್ನಲ್ಲೇ ಆಗಿರ್ಬೋದು, but 4M has played role all through your life in every step, every stage ಅನ್ಸುತ್ತೆ. To have that elevated thoughts, to have those elevated ideologies, ethics, hats off to.
Intelligence ಬೇಕು ಬಿಸ್ನೆಸ್ ಮಾಡೋಕ್ಕೆ. ಅದಕ್ಕಿಂತ ಜಾಸ್ತಿ ಬೇಕಾಗಿರೋದು ಎಮೋಷನಲ್. ಎಮೋಷನಲ್ ಕೋಶಂಟ್ ಇದ್ದಷ್ಟು ಒಬ್ಬರು ನನ್ನ ಜೊತೆ ಒಂದು ಸಲ ತಗೊಂಡ್ರೆ ಪರ್ಹ್ಯಾಪ್ಸ್ ಫಾರ್ ಲೈಫ್ ನನ್ನ ಜೊತೆಲಿ ಅವ್ರು ಇರ್ತಾರೆ. ಅವ್ರು ನನ್ನ ಸ್ನೇಹಿತರು, ಅವ್ರಿಗೇನು ಆಪ್ಷನ್ ಇದೆ ಎರಡನೇ ಸಲ ತಗೊಳಕ್ಕೆ? ಯಾರಾದ್ರು ಹುಡ್ಕೊಂಡು ಹೋಗ್ತಾರೆ. ನಾನು ಸರಿ ಇಲ್ಲದೆ ಇದ್ದಾಗ ಮಾತ್ರ. ನಾನು ನೀವು ಒಂದು ಬಟ್ಟೆ ತಗೊಳ್ಳಿಕ್ಕೆ ಹೋಗ್ತೀವಿ, ಒಂದು ಶರ್ಟೋ ಬಟ್ಟೆ ತಗೋತೀವಿ, ತಗೊಂಡು ಮನೆಗೆ ಬಂದು ಹಾಕೊಂಡು ನೋಡ್ತೀವಿ, ಆ ಸೈಜ್ ಸೂಟ್ ಆಗಿಲ್ಲ, ಅಥವಾ ಯಾಕೋ ಕಲರ್ ಅಥವಾ ಪ್ಯಾಟರ್ನ್ ಮ್ಯಾಚ್ ಆಗಿಲ್ಲ, ನಮ್ಗೆ ಇಷ್ಟ ಆಗಲಿಲ್ಲ, ನಾವು ಹೋಗಿ ವಾಪಸ್ ಕೊಡೋಕೆ ಹೋಗ್ತೀವಿ. ಅವ್ನು ತಗೊಳ್ಳಲ್ಲ ಅಂತಾನೆ. ಮತ್ತೆ ನಾವು ಅವ್ರ ಹತ್ರ ಹೋಗ್ತೀವ? ಆ ಒಂದು ಕ್ಷಣ ಜಗಳ ಆಡಿ ಬರ್ತೀವಿ, ಬೇಜಾರು ಮಾಡ್ಕೊಂಡು ಬರ್ತೀವಿ, ಮತ್ತೊಂದು ಸಲ ಹೋಗ್ತೀವ? ನಾವು ಅವನಿಗೆ ರಿಪಿಟೇಟಿವ್ customer ಆಗ್ತೀವ? ಯಾವಾಗ ಆಗ್ತೀವಿ? ಅವ್ನು ನನ್ನ ಕಂಫರ್ಟ್ ಕೊಟ್ಟಾಗ. 100 ರೂಪಾಯಿ 200 ರೂಪಾಯಿ ಬಟ್ಟೆಗೆ ನನಗೆ ಕಂಫರ್ಟ್ ಕೊಡಬೇಕಾಗಿದ್ದು ಯೋಚನೆ ಮಾಡ್ತೀನಲ್ಲ, ಹಾಗೆ ನಂಗೆ ಇದಕ್ಕೆ 10 ಲಕ್ಷ ರೂಪಾಯಿ ಪ್ರಾಪರ್ಟಿ, 20 ಲಕ್ಷ ರೂಪಾಯಿ ಪ್ರಾಪರ್ಟಿ ಕೊಡುವ ಕಂಫರ್ಟ್ ನೋಡೋದು ಬೇಡವಾ? ಯಾರ comfort? For whom am I developing? It is for them. So ನನ್ನ ಎಲ್ಲ ಓರಿಯೆಂಟೇಷನ್ಸು ಅವರೇ, ನನ್ನ ಗುರು ಅವರು, ನನ್ನ ಪೋಷಿಸೋರು ಅವರು, ನಾವು ಊಟ ಮಾಡಿದ್ರೆ ಅವ್ರದ್ದು.
<laughs> ಆ ಗ್ರ್ಯಾಟಿಟ್ಯೂಡ್ ಇರೋದು ಕೂಡ, ಅದು ರಿಯಲೈಸ್ ಆಗೋದು ಕೂಡ ತುಂಬ ಮುಖ್ಯ.
ಹಾಗಾಗಿ ನಾವು ಬಿಸ್ನೆಸ್ಸಲ್ಲಿ 28 ವರ್ಷ ಉಳಿದಿದ್ದೀವಿ.
ತಪ್ಪುಗಳಿಲ್ಲದೆ ಉಳಿದಿದ್ದೀವಿ, ನೋವುಗಳಿಲ್ಲದೆ ಉಳಿದಿದ್ದೀವಿ. ದೊಡ್ಡ ದೊಡ್ಡ ಆದರ್ಶಗಳನ್ನು ನಾವು ಹೇಳಲ್ಲ, ಪಾಲಿಸ್ತೀವಿ, ಚಿಕ್ಕದಾಗಿ ಪಾಲಿಸ್ತೀವಿ. ನಾವು ಬದುಕೋದು ಹೇಗೆ, ಇನ್ನೊಬ್ಬರನ್ನ ಬದುಕಿಸೋದು ಹೇಗೆ.
Wonderful, amazing, thank you very much. ಇದೊಂದು ಒಂಥರ ಎನ್ಲೈಟನಿಂಗ್, ಅವೇಕನಿಂಗ್. ನಾನು ಬರೀ ಎಪಿಸೋಡ್ ಅಂತ ಹೇಳೋದಿಲ್ಲ, because ಇದು ಒಂದು ಎಪಿಸೋಡ್ಗೆ ಸೀಮಿತ ಆಗಲ್ಲ, ಇಡೀ ಜೀವನಕ್ಕೆ ಬೇಕಾಗಿರುವಂಥ ಇನ್ಪುಟ್ಸ್ ನೀವು ಹೇಳಿರೋದು. Be it business, be it personal life, ಎಲ್ಲ ಕಡೆಯಲ್ಲೂ ಇದನ್ನು ಪಾಲಿಸಿದ್ರೆ ಬಹುಶಃ ನಾವು ನಾಲ್ಕು ಜನಕ್ಕೆ ಬೇಕು ಅನ್ನೋ ಹಾಗೆ ಬದುಕೋದಕ್ಕೆ ಆಗುತ್ತೆ ಅಂತ ಅನ್ಸುತ್ತೆ. Thank you very much.